मामू, तुम्हारा गलती है। गाड़ी बंद करो, गाड़ी बंद करो बोल।
ಸರ್, ಕೆಳ ಮಾಡ್ರಿ, ಕೆಳ ಮಾಡ್ರಿ.
ಆದಮೇಲೆ ನಂತರ ಸಬ್ಸಿಕ್ವೆಂಟ್ಲಿ
ಅಲ್ಲ, ಏನೋ ಕನ್ನಡ ಮಾತಾಡೋದಕ್ಕೆ ಏನೋ ಬಡತಾನ ಅಂತೇಳಿ ನೀವು ಸ್ಟೇಷನ್ ಬಂದಾಗ
ಅವರು ಕನ್ನಡ ಮಾತಾಡಂತಂದ್ರ ಕನ್ನಡ ಕಂಡಕ್ಟರ್ ಕನ್ನಡ ಮಾತಾಡಂತಿದ್ದಕ್ಕೂ ಇವರು ಹುಡುಗ ಹುಡುಗಿ ಇದ್ರು. ಆ ಹುಡುಗಿಂದು ಟಿಕೆಟ್ ತಗೊಂಡಂದ್ರ ನಾನು ಸಸ್ಪೆಂಡ್ ಆಗ್ತೇನೆ, ಅದಕ್ಕಾಗಿ ಆ ಹುಡುಗಿಂದು ಟಿಕೆಟ್ ಬೇಡ ನೀವು ಕೊಟ್ಟಂದ್ರು. 20 ಜನ ಕೂಡ ನೀವು ಮರಾಠಿ ಮಾತಾಡೋ, ಕನ್ನಡ ಏನು ಮರಾಠಿ ಕಲ್ಕೋಬೇಕಂತ ಹೇಳ್ಕೊಂಡು ದಪ್ಪ ದುಡ್ಡು ಬರ್ತಾರೆ.
ಹೌದು ಸರ್.
ಅದು ಇನ್ಸಿಡೆಂಟ್ ಆಗಿದೆ. ಅವ್ರು ಹೇಳಿದ್ದನ್ನು ನಮ್ಮ ಕಡೆ ಬಂದಾಗ, ಸ್ಟೇಟ್ಮೆಂಟ್ ಬಂದಾಗ ಅವ್ನು ಹೇಳ್ದ ಹಿಂಗಾಗಿದೆ ಅಂತ ಹೇಳಿದಾನೆ. ಅದೇ ಥರ ನಾವು ಏನು ಈಗ ಏನು ಇಲ್ಲಿ ಬಂದು ಹಾಸ್ಪಿಟಲ್ ಬಂದಾಗ ಇವ್ರು ಹೇಳ್ದಾಗ ಏನು ಹೇಳ್ತಾ ಇದ್ದಾರೆ.
ನಮ್ಮ ಸ್ಟೇಷನ್ ಬಂದಾಗ ತಾವೇನೋ ಅದನ್ನ ಪ್ರಕರಣ ತಗೋಲಿಲ್ಲ ಅಂತ MLC ಮಾಡಿಸು, ಆಮೇಲೆ ಇದನ್ನ ಮಾಡಿದ್ರಿ. ಆ ವಿಷಯ ಬಗ್ಗೆ ಮಾತಾಡ ತಮ್ಮ ಮಹಾರಾಷ್ಟ್ರ ಸ್ಟೇಷನ್ಗೆ ಏನೋ ಹೋದಾಗ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಅಲ್ಲಿ.
ಕಂಪ್ಲೇಂಟ್ ತೊಗೊಂಡಿಲ್ಲ ಇವ್ರು MLC.
ಅವ್ರು MLC ಮಾಡ್ಕೊಂಡು ಬರೋರಿ ನೀವು
ಆ ವಿಷಯ ಬಗ್ಗೆ ಮಾತಾಡ್ಬೇಡ, ನೀನು ನೌಕರಿಗೆ ಹೋಗ್ತೈತೆ ಅಂತೇನೋ ಅಂದ್ರಂತ ನಿಮ್ಮ ಇಲಾಖೆ ಅವ್ರು ಅಂದ್ರಂತೆ.
ಆ ಥರ ಏನಾಗಿಲ್ಲ. ಏನು ಏನು ಇಮಿಡಿಯೇಟ್ ಆಗಿ ತೊಗೊಂಡು ನಾವು ಅಟೆಂಡ್ ಮಾಡಿರ್ತೀವಿ. ಅಟೆಂಡ್ ಮಾಡೋಣ, ಏನು ಅವ್ರಿಗೇನು ಪೆಟ್ಟಾಗಿರ್ಬೇಕು ಅದು ಹಾಸ್ಪಿಟಲ್ ಮಾಡಿ MLC ಮಾಡೋಣ ಅಂತ ಹೇಳಿದ್ವಿ ಅಷ್ಟೇ. ಅದನ್ನ
ಸೂಕ್ತವಾದಂಥದ್ದು ಈಗ ಯಾವುದೇ ಹುಡುಗರು ಇದ್ರೆ ನಿರ್ದಾಕ್ಷಿಣ್ಯ ಮೇಲೆ ಅವ್ರ ಮೇಲೆ ಕ್ರಮ ಆಗ್ಲೇಬೇಕು ಸರ್. ಯಾಕಂದ್ರೆ ಈಗ ಇವತ್ತು ಮಾತೃಭಾಷೆ ದಿನ, ಇವತ್ತೇ ಒಬ್ಬ ಸರ್ಕಾರಿ ಅಧಿಕಾರಿಗಳನ್ನ ಈ ರೀತಿ ಮಾಡ್ತಾರಂತಂದ್ರೆ ಬಹಳ ತಪ್ಪಾಗತ್ತೆ. ಆ ವಿಡಿಯೋನು ಇದೆ ಸರ್, ಹುಡುಗರು ಯಾರ್ಯಾರು ಮಾಡ್ತಾರೆ ಅನ್ನೋದು. ತಕ್ಷಣವೇ ಅವ್ರ ಮೇಲೆ ನೀವು ಕ್ರಮ ಆಗ್ಲೇಬೇಕು, ಅವ್ರನ್ನ ಬಂಧಿಸಲೇಬೇಕು.
100% ಮಾಡಿ.
ಸರ್, ಮಾಡ್ಲೇಬೇಕು ಸರ್.
ನನ್ನ ಜವಾಬ್ದಾರಿ.
ಮಾಡಿ ಸರ್, ತಕ್ಷಣವೇ ಅದನ್ನ ಬಂಧಿಸುವಂತ ಕೆಲಸ ಮಾಡಬೇಕು. ನಾವು ತಾವು ಬರ್ರಿ ಸರ್. ಅವ್ರು ನೀವು ಅವ್ನು ಭೇಟಿ ಆಗಿದ್ರಿ ಸರ್?
ಇಲ್ಲ ಇಲ್ಲ, ನೋಡಿ ಸೈಡ್ ಅಟೆಂಡ್ ಆಗಿ ನೀವು ಭೇಟಿಯಾಗಿ.
ಸರ್, ನಾವು ಅಷ್ಟು ಆಯ್ತು ಸರ್.
ನಾನು ಇನ್ನೊಂದು ಅದನ್ನೇನು don't worry about
sir, ಅರೆಸ್ಟ್ ಮಾಡ್ಬೇಕು, ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು ಸರ್.
ಲೈವ್ ಪಂಚಾಯತ್ ಲೈವ್ ಲೈವ್ ನಾವೀಗ ನೋಡ್ತಾ ಇರ್ಬೋದು.
ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಏನು ಮರಿಯಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ಏನು ಹಲ್ಲೆ ನಡೆದಿದೆ, ಅದಕ್ಕೆ ಕನ್ನಡ ಸಂಘಟನೆಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪೊಲೀಸ್ ಠಾಣೆಗೆ ಹೋದರೆ ಅವರು ಕಂಪ್ಲೇಂಟ್ ತಗೊಂಡಿಲ್ಲ ಮತ್ತು ಇನ್ನೂವರೆಗೂ ಕೂಡ ಆರೋಪಿಗಳನ್ನು ಬಂಧಿಸಿಲ್ಲ ಎನ್ನುವಂತಹ ವಿಚಾರಕ್ಕೆ ಕನ್ನಡ ಸಂಘಟನೆಗಳು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಕಂಡಕ್ಟರ ಬೆಂಬಲಕ್ಕೆ ಕನ್ನಡ ಸಂಘಟನೆಗಳು ಈಗ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಧಾವಿಸಿವೆ.
ಸರಿ ಸರಿ ಅಮ್ಮ ಅಂತೇಳಿ ಎರಡು ಟಿಕೆಟ್ ಕೊಟ್ಟೆ. ಕೊಟ್ಟ ತಕ್ಷಣ ನಿಮ್ಮವ್ರು ಯಾರು ಅಂತ ಕೇಳಿದ. ಹುಡುಗನ ಆ ಹುಡುಗನ ಹೋಗ್ಬಾರ್ದು, ಠಾಣೆದಾಗ ಹೋಗ್ತಾನೆ ಅಂತ ಇಷ್ಟೇ ಕೇಳಿದ್ರು ಸರ್ ನಾನು. ಅಂದರೆ ಮರಾಠಿ ಒಳಗೆ ಹೇಳು, ಕನ್ನಡದೊಳಗೆ ಕೇಳ್ತೀಯ, ಮರಾಠಿ ಕಲಿಬೇಕು ನೀನು.
ಹ್ಮ್
ಹಾಂ ಹಿಂಗೆ ಅಂತ ಹೇಳಿ ಕೈ ಇಷ್ಟೇ ಸರ್. ಇಷ್ಟು ಆದ ತಕ್ಷಣ ನಾನು ಮುಂದೆ ಹೋಗಿ ಸ್ಟೇಟ್ಮೆಂಟ್ ಇಲ್ಲ.
ಹ್ಮ್
ಆಮೇಲೆ ಒಂದು ಅರ್ಧ ಗಂಟೆ ಒಳಗೆ ಅವ್ರ ಊರು ಜನನೆಲ್ಲ ಅಲ್ಲಿ ಸೇರಿಸಿ ಅವ್ರ ಊರಲ್ಲಿ ನಮ್ಗೆ ಈ ಪರಿ ಹೊಡೆದಿದ್ದಾರೆ ಸರ್.
ಹ್ಮ್ ಹ್ಮ್ ಯಾವ ಊರಾಗ ಮತ್ತೆ ಹೆಂಗೆ ಹೊಡೆದ್ರು, ಯಾರು ಹೊಡೆದ್ರು?
ಸರ್, ಸಣ್ಣ ಬಾಳಕುಂದ್ರೊಳಗೆ.
ಹ್ಮ್
ಆಮೇಲೆ ಅವರು ಒಂದು 5ರಿಂದ 7 ಜನ ಗಾಡಿ ಒಳಗೆ ಹತ್ತಿದ್ರು ಸರ್.
ಹ್ಮ್ ಹ್ಮ್
ಆಮೇಲೆ ತಲೆಗೆ ಹೊಡಿದು, ಆಮೇಲೆ ಎಲ್ಲ ಈ ಸೈಡ್ ಎಲ್ಲ ಹೊಡೆದಿದ್ದಾರೆ ಸರ್.
ಹಾಂ, ಮತ್ತೆ ಹಾಸ್ಪಿಟ್ಲಿಗೆ ತೋರಿಸಿದ್ರು ಪೊಲೀಸಿಗೆ ಹೇಳಿದ್ರು?
ಇಲ್ಲ ಸರ್, ಅಲ್ಲಿ ಮಹಾರಾಷ್ಟ್ರ ಸ್ಟೇಷನ್ಗೆ ಹೋಗಿದ್ವಿ. ನೀವು ಮೊದಲು MLC ಮಾಡ್ಸ್ಕೊಂಡು ಬನ್ನಿ, ಆಮೇಲೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಹಾಂ, ಈಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾಕೆ ಕಣ್ಣಲ್ಲಿ ನೀರು ಯಾಕೆ ತೆಗಿತಾ ಇದ್ರಿ?
ಇಲ್ಲ ಸರ್, ನಮ್ಗೆ ಬಡದ್ರಂತ ಯಾರು ನಮಗೆ ಸರ್ ಒಂದು ಸ್ಟೇಷನಲ್ಲಿ ಕೇಳಲಿಕ್ಕಾಗಲ್ಲ.
ಹಾಂ ಹ್ಞೂ
ಒಮ್ಮೆ ಸರ್ 20-30 ಜನ ಸೇರ್ಕೊಂಡು ಹೊಡಿತಾರೆ.
ಅಳ್ಬೇಡ ಅಳ್ಬೇಡ,
ಇರಿ ಇರಿ,
ಸಮಾಧಾನ ಸಮಾಧಾನ.
ಹಂಗೇನಿಲ್ಲ, ನೀವು ಇದನ್ನ ಮಾಡಕ್ ಹೋಗ್ಬೇಡ್ರಿ.
ಇದು ಏನಂತಂದ್ರೆ ಅವ್ರ ಕಣ್ಣಲ್ಲಿ ನೀರು ತೆಗ್ತಿರೋದು ಯಾಕೆ ಅಂತಂದ್ರೆ ಕನ್ನಡದ ಕಂಡಕ್ಟರ್ ಕನ್ನಡದಲ್ಲಿ ಮಾತಾಡಿದ್ರು ಹಾಗೆ ಅಂತಾರೆ.
ಅಲ್ಲ ರೀ, ನಮ್ಮಿಂದ ಎಷ್ಟೋ ಜನ ಬರ್ತಾ ಇದ್ದಾರೆ ಡೈಲಿ. ನಾವು ಸಂಭಾಳಿಸ್ಕೊಂತೀವಿ, ಇನ್ನೇ ಇರೋದು.
ಈಗ ಕರ್ನಾಟಕ ರಕ್ಷಣಾ ವೇದಿಕೆಯ ದೀಪಕ್ ಅವ್ರು ಬಂದಿರೋ ಅವರನ್ನು ಮಾತಾಡ್ಸರ್. ಏನ್ ಸರ್ ಈ ತರ ಇದ್ರೆ ಏನು?
ಇದೊಂದು ದುರಂತ. ಯಾಕಂದ್ರೆ ಇವತ್ತು ಕರ್ನಾಟಕದೊಳಗಿದೀವೋ ಎಲ್ಲೋ ಬೇರೆ ರಾಜ್ಯದೊಳಗಿದೀವೋ ಅನ್ನುವಂಥದ್ದು ನಮ್ಗೆ ಅನುಮಾನ ಆಗ್ತಾ ಇದೆ. ಯಾಕೆ ಅದು ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಸಂಬಂಧಪಟ್ಟಂತ ಆರೋಪಿಗಳನ್ನ ಬಂಧಿಸೋದು ಬಿಟ್ಟು ಇವ್ರನ್ನ MLC ಮಾಡ್ರಿ ಅಂತ ಹೇಳಿ ಹೇಳಿ ಕಳಿಸ್ತಾರಂದ್ರ ಎಂತ ದುರಂತ ಅಂತ. ಯಾ ಅಧಿಕಾರಿಗಳು ಯಾಕೆ ಈ ರೀತಿ ಮಾಡಿದ್ರು? ಯಾಕಂದ್ರೆ ಒಬ್ಬ ನೊಂದು ಬಂದಂತ ವ್ಯಕ್ತಿನ ಅವನ್ನ ಚೇತರಿಸುವಂಥದ್ದು, ಅವನ ಆರಕ್ಷಣೆ ಮಾಡುವಂಥದ್ದು ಆ ಇಲಾಖೆ ಸಂಬಂಧಪಟ್ಟಂತ ಜವಾಬ್ದಾರಿ ಇಲಾಖೆ ಸಿಬ್ಬಂದಿಗಳು ಮಾಡ್ಬೇಕು ಹೊರತು ನೀವು MLC ಮಾಡ್ಕೊಂಬರ್ರಿ ಮುಂದೆ ನೋಡೋಣ ಅಂತಂದ್ರೆ ಯಾವುದು?
FIR ಆಗಿಲ್ಲ ಇನ್ನು.
ಇದಕ್ಕೆ ನೇರ ನೇರವಾಗಿ ಪೊಲೀಸ್ ಇಲಾಖೆಯವ್ರ ಕಾರಣ ಆಗ್ತಾರ. ಅದಕ್ಕ ಅವ್ರು ಏನು ಆರೋಪಿಗಳದಾರ ಅಂತವ್ರನ್ನ ತಕ್ಷಣವೇ ಬಂಧಿಸ್ಬೇಕು, ಇವ್ರು ನ್ಯಾಯ ಕೊಡ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಅಂತವ್ರ ಪರವಾಗಿ ನಿಲ್ತದೆ. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಲ್ಲಿ ನಾವು ನೋಡ್ತೀವಿ, ನಾವು ಹೋಗ್ತೀವಿ ಅಲ್ಲಿ, ನಾವು ಇವ್ರನ್ನ ಎಲ್ಲಿ ಬರ್ದಾರೋ ಅಲ್ಲೇ ಹೋಗ್ತೀವಿ.
ಅಲ್ಲ, ಯಾವುದು ತಪ್ಪಿಲ್ಲ, ಬರೀ ಕನ್ನಡದಲ್ಲಿ ಮಾತಾಡಕ್ಕೆ ಈ ತರ ಆದ್ರೆ ಯಾವ ನ್ಯಾಯ ಹೆಂಗೆ ಏನು ಅಂತ
I ಅಲ್ಲ ದುರಂತ. ಅದಕ್ಕೆ ನಮ್ಮ ರಾಜ್ಯದೊಳಗಡೆ ಇಷ್ಟೆಲ್ಲ ಸರ್ಕಾರ ಬೆಳಗಾವಿ ಅವಿಭಾಜ್ಯ ಅಂಗ, ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕನ್ನಡ ಮಾತಾಡೋರಿಗೆ ರಕ್ಷಣೆ ಇಲ್ಲ ಅಂದ್ರೆ ಎಂಥದ್ದು? ಅದಕ್ಕೆ ನಾ ಮಾನ್ಯ ಪೊಲೀಸ್ ಇಲಾಖೆ ಆಯುಕ್ತರು ನಾವು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತಾ ಇದೀವಿ. ಅವ್ರ ಮೇಲೆ ಯಾರು ಮಾಡಿದಾರ ಅಂಥವ್ರು ಯಾವುದೇ ಮುಲಾಜಿಲ್ದೆ ಅಂಥವ್ರ ಮೇಲೆ ಸೂಕ್ತವಾದಂಥ ಕ್ರಮವನ್ನಾಗಬೇಕು, ಅವ್ರನ್ನ ತಕ್ಷಣವೇ ಬಂಧಿಸ್ಬೇಕು. ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವ್ರನ್ನ ಎಲ್ಲಿ ಹೊಡೆದಿದಾರೋ ನಾವು ಅದೇ ಜಾಗಕ್ಕೆ ಹೋಗಿ ಆ ಯಾರು ಯಾರು ಅನ್ನುವಂಥದ್ದು ನಾವು ನೋಡ್ಬೇಕಾಗತ್ತೆ. ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದಂದ್ರೆ ತಕ್ಷಣ ಪೊಲೀಸ್ ಇಲಾಖೆ ಇದ್ರ ಜವಾಬ್ದಾರಿಯನ್ನ ತಗೊಂಡು ಅವ್ರನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ.
ತಾವು ಬೆಂಬಲಕ್ಕೆ ನಿಂತಿದ್ದೀರಿ.
ನಿಜ, ನಾವು ಸುದ್ದಿ ತಿಳಿದ ತಕ್ಷಣವೇ ನಾವು ಕೂಡ ಇಲ್ಲಿ ಆಸ್ಪತ್ರೆಗೆ ಬಂದು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದೀವಿ.
ಇದು ಏನಂತಂದ್ರೆ ಕನ್ನಡದಲ್ಲಿ ಮಾತಾಡೋಕೆ ಈ ಥರ ಘಟನೆ ಇದ್ರು ಕಂಟಿನ್ಯೂಸ್ ಆಗಿ ಏನಂದ್ರೆ ಕಂಡಕ್ಟರ್ ಕಣ್ಣೀರನ್ನು ಹಾಕ್ತಾರೆ. ಯಾಕೆ ಅಂತಂದ್ರೆ ನಾನು ಕೇಳಿದ ಇಷ್ಟೇ, ಕನ್ನಡದಲ್ಲಿ ಮಾತ್ರ ನಮಗೆ ಕನ್ನಡ ಬರೋದಿಲ್ಲ, ಮರಾಠಿಯಲ್ಲಿ ಮಾತಾಡೋ ಹಾಗೆ ಅಂತೇಳಿ ಈ ಥರ ಮಾರಣಾಂತಿಕ ಹಲ್ಲೆ ಮಾಡೋದು ಭಾಳಷ್ಟು ವಿಷಾದನೀಯ ಸರಿ. ಮತ್ತು ಜೊತೆಗೆ ಇದುವರೆಗೆ ಕೂಡ ಪ್ರಕರಣ ದಾಖಲಾಗದೇ ಇರೋದು ಭಾಳಷ್ಟು ವಿಷಾದನೀಯ ಸರಿ. ಮತ್ತು ಜೊತೆ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಇನ್ನಷ್ಟು ಕಾರ್ಯಕರ್ತರು ಬಂದು ಅವರಿಗೆ ಸ್ವಾತಂತ್ರ್ಯ ಹೇಳ್ತಿರೋದು ಕೂಡ ತಾವು ನೋಡ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ದಿಲೀಪ್ ಕುಲಕರ್ಣಿ, ಪಬ್ಲಿಕ್ ಟಿವಿ, ಬೆಳಗಾವಿ.
ಎಲ್ಲಿ ಅದಾರ ಅವರು?
ಸರ್, ನಾ ಬಿಡ್ಸಾಕ ಬಂದ್ರಿ. ನಾ ಎಲ್ಲರೂ ಅಂದ್ರೆ ಇವ್ರ ಗಾಡಿ ತೆಗಿ ಅಂದ್ರೆ ಗಾಡಿ ಅಂದ್ರೆ ನನಗೊಬ್ಬ ಹುಡುಗಲ್ಲೇ ಬಾಗಲ ಬಿಚ್ಚಿ ಏ ರಾಂಡಿ ಚ ಅಂತ ಇಲ್ಲೇ ನನಗೆ ಒಂದು ಕೊಟ್ರಿ. ಹಿಂಗೆ ನನಗೆ ಹೊಡೆದ್ರಿ. ಟಿಕೆಟ್ ಸಲುವಾಗಿ ಸರ್, ಅದ ಕನ್ನಡ ಮಾತಾಡೋದು ಇದು ಮರಾಠಿ ನಾ ಏನು.
ಒಂದ್ ನಿಮಿಷ, ಒಂದ್ ನಿಮಿಷ. ಸರ್, ನೀವೇನ್ ಕನ್ನಡ ಮಾತಾಡ್ಲಿಲ್ಲ ಅಂತ ಬಡದ್ರಿ ಅದಕ್ಕ?
ಹೌದು ಸರ್, ಒಂದೇ ಜಾತಿ ಐತೆ ಸರ್.
ಎತ್ತರ ಸಂಬಂಧ ಇದು?
ಇದು ಮರಾಠಿ ಸರ್, ನನಗೆ ಮರಾಠಿ ಬರಲ್ಲ. ಕನ್ನಡದೊಳಗೆ ಹೇಳಮ್ಮ ಅಂತಂದ್ರೆ, ಏ ನಿಮ್ಮ ಮರಾಠಿ ಕಲಿಬೇಕು, ಹಿಂಗೆ ಹೆಂಗೆ ಮಾಡ್ತೀನಿ ನೀನು ಅಂತೇಳಿ ಮರಾಠಿ ಒಳಗೆ ನನಗೆ ಬೈದ್ಲು.
ಹಾ, ಏನ್ ಕೇಳಿದ್ರಿ ನೀವು?
ನಾವು ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ರೀ.
ಹಾ
ಅವ್ರು ಒಂದು ಹುಡುಗ ಒಂದು ಹುಡುಗಿ ಇದ್ರು.
ಹಾ
ಒಂದು ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ.
ಹಾ
ಅವರು ಒಂದು ಹುಡುಗನ ಟಿಕೆಟು ಅವಳೇ ತೊಗೊಂಡಿದ್ಲು.
ಹುಡುಗನ್ ಟಿಕೆಟ್.
ಹಾ, ಹುಡುಗನ ಟಿಕೆಟು ಅವಳೇ ಎರಡು ತೊಗೊಂಡಿದ್ಲು.
ಹಾ,
ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾಡಿದ್ರೆ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಅಂದ್ರೆ ಮಹಿಳೆ ಅಂತೇಳಿ ಯಾರ್ ಟಿಕೆಟ್ ತಗೊಂಡಿದ್ರು?
ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಆ ಹುಡುಗಿ.
ಹಾ
ಆಮೇಲೆ ನಾನು ಕೊಟ್ಟಿದ್ದೆ, ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ.
ಹ್ಮ್
ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ, ಏ ಇಲ್ಲ ಅವ್ರದ್ದು ಟಿಕೆಟ್ ಗಂಡಸರಿಗೆ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ, ನೀವು ಹಂಗೆಲ್ಲ ಮಾಡಬಾರ್ದ ಮಾತು ಅಂದ್ರಿ.
ಹ್ಮ್ ಹಾ
ನೀನು ಶಾಣೆ ಇದೆ ಹುಚ್ಚದ ಅಂತ ಎಷ್ಟು ಅಂದಿದ್ದೆ. ಏಯ್ ನೀನು ಮರಾಠಿ ಮಾತಾಡು, ನನಗೆ ಮರಾಠಿ ಬರಲ್ಲ ಅಂತ ನಾನಂದೆ.
ಹಾ ಹ್ಮ್
ಏಯ್ ನೀನು ಮರಾಠಿ ಮಾತಾಡ್ಬೇಕು.
ಹ್ಮ್
ಆಮೇಲೆ ಆ ಉದ್ದ ಕೂತ ಹುಡುಗ ನೀನು ಏ ಅವ್ನ ಊರಿಗೆ ಬರ್ಲಿ, ಬಾಳೆಕುಂದ್ರಿಗೆ ಬರ್ಲಿ ಅಟ್ ಇಷ್ಟು ಅನುಕ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್.
ಹ್ಮ್ ಹಾ,
ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಎಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಯಾವ ಊರಲ್ಲಿ? ಹಾ
ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ, ಒಂದು 20 ಜನ ಒಳಗತ್ತೆ ಹೊಡಿತಾ ಇದ್ದಾರೆ, ಎಲ್ಲ ತಲೆಗೆ ಹೊಡೆದಿದ್ದಾರೆ, ಇಲ್ಲೆಲ್ಲ ಹೊಡೆದಿದ್ದಾರೆ.
ಹಾ,
ಆಮೇಲೆ ಡ್ರೈವರ್ ಹೊಡಿತಾ ಇದ್ದಾರೆ.
ನನಗೆ
ನೀನು ಮರಾಠಿ ಮೊದಲು ಅಲ್ಲೇ ಮರಾಠಿನೇ ಸರ್ ಕೇಳ್ಬೇಕಲ್ಲ, ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ, ಕೇಳ್ಬೇಕಾ ಬೇಡವಾ?
ನನಗಂದ್ರೆ ಬೇ
ಆ ರೂಟಿಗೆ ಹೊಂಟಿರಿ?
ಸರ್, ನಾನು ಅಪಾರ್ಟ್ಮೆಂಟ್ 2008ರಿಂದ ನಾನು ಇಲ್ಲಾಂದ್ರೆ ನನ್ನ ಸರ್ವಿಸ್ 18 ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೇನೆ ಸರ್.
ಈಗ ನಿಮ್ಗೆ ಮರಾಠಿ ಬರಂಗಿಲ್ಲ, ಅದಕ್ಕೆ ನಿಮ್ಮ
ಹಾ, ನೀನು ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್. ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದೆ ಅಲ್ಲ. ಹಾ ಸರ್, ಊರಿನ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ
ಈಗೇನ್ ಕಂಪ್ಲೀಟ್ ಕೊಟ್ರಿ ನೀವು?
ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್. ಮೊದಲು ನಾನು MLC ಮಾಡಿಸುವಾಗ ಬಂದಿದ್ದು ಸರ್. ತುಂಬಾ ತ್ರಾಸ ಆಗ್ತಿದೆ ಸರ್, ಎಲ್ಲ ಕಡೆ ಒದ್ದಿದ್ದಾರೆ ತಲೆ ತಲೆ ಸರ್. ಸುಮಾರು ಗಾಡಿಯಲ್ಲಿ ಒಂದು 20 ಜನ ಹತ್ತಿದ್ರು ಸರ್. ಎಲ್ಲ ತಲೆಗೆಲ್ಲ ಹೊಡೆದ್ರು ಸರ್. ನಾನು MLC ಮಾಡ್ತೀನಿ ಈಗ, ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ
ಇಲ್ಲ, ಬಸ್ ಇದ್ದವ್ರು ಏನ್ ಹೇಳಿಲ್ಲ?
ಹೇಳಿದ್ರು ಸರ್, ಕೇಳ್ತಿಲ್ಲ. ಎಲ್ಲ ಹೆಣ್ಮಕ್ಳು
ಬಸ್ದಾಗ ಇದ್ದಾರ ಬಿಡಿಸಿದ್ರ ಏನ್ ಮಾಡಿದ್ರ?
ಯಾರು ಇಲ್ಲ ಸರ್, ಯಾರು ಬಿಡಿಸಿಲ್ಲ. ಅವ್ರು 20 ಜನ ಅವ್ರು ಯಾರೋ ತೆಗಿಸಿ ಎಲ್ಲ ಸರ್, ಮರಾಠಿ ಎಲ್ಲ ಸರ್.
ಕನ್ನಡ ಮಾತಾಡಂತ.
ಹಾ, ನೀನ್ ಕನ್ನಡ ಮಾತಾಡ್ಬೇಕು.
ಎಲ್ಲಿಂದ ಎಲ್ಲಿ ಹೊಂಟಿದ್ರು ಅವ್ರು?
ಸರ್, ಅವರು ಇಲ್ಲಿಂದ CBT ಇಂದ ಅವ್ರು ಸಣ್ಣ ಬಾಳೆಕುಂದ್ರಿ, ಒಂದ್ ಹುಡುಗ ಒಂದ್ ಹುಡುಗಿ.
ಸಿಬಿಟಿಯಿಂದ ಬಾಳೆಕುಂದ್ರಿ.
ಹಾ, ಸಣ್ಣ ಬಾಳೆಕುಂದ್ರಿ ಸರ್.
ಎಲ್ಲಿ ಹತ್ತಿದ್ರಿ ಅವರು?
ಅವ್ರು ಸರ್ CBT ಒಳಗೆ ಹತ್ತಿದ್ರು. ಅವ್ರು ಸಣ್ಣ ಬಾಳೆಕುಂದ್ರಿ ಅವರು.
ಎಲ್ಲ ಇಲ್ಲೇ ಇಲ್ಲೇ ಕೇಳಿದ್ರೆ
ನಾ ಸರ್, ನಾನು ಇಲ್ಲೇ ಕೇಳಿದೆ, ಟಿಕೆಟ್ ಟಿಕೆಟ್ ಅಂತ ಮಾಡ್ಕೋತ ಹೋದೆ. ಅವ್ರು ಮರಾಠಿ ಒಳಗೆ ಎರಡು ಕೊಡೋತಂದ್ಲು. ಸರಿಯಮ್ಮ, ನನಗೆ ಮರಾಠಿ ಬರಲ್ಲ, ಕನ್ನಡ ಇರುವಾಗ ಹೇಳಿ, ಏಯ್ ನೀನು ಮರಾಠಿ ಮಾತಾಡ್ಬೇಕು ಹಂಗೆ ಹೆಂಗ್ ಕೇಳಿದ್ರು. ನೋಡಮ್ಮ ನನಗೆ ಹಾ ಮರಾಠಿ ಮಾತಾಡ್ಬೇಕು ನೀನು.
ಹೆಣ್ಮಗಳ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಾರೆ?
ಹಾಂ ಸರ್, ಹೆಣ್ಮಕ್ಳು. ಅವ್ನ ಪಕ್ಕದಲ್ಲಿ ಹುಡುಗ, ಅವ್ನ ಹುಡುಗ ಯಾರಿದಾನೋ ಗೊತ್ತಿಲ್ಲ. ಅವ್ನು ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು. ಬಟ್ ಅವ್ರು ಇಬ್ರು ಇದ್ರು. ಏ ಅವ್ನ ಊರ್ ಬರ್ಲಿ, ಅವ್ನು ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಮರಾಠಿ ಒಳಗೆ ಮಾತಾಡ್ತಿದ್ರು ಸರ್ ಅವ್ರು. ಅವ್ರ ಊರಿಗೆ ಹೋಗಿದ ತಕ್ಷಣ ಸರ್ ಮಾದೇವ್ ಹುಕ್ಕೇರಿ ಅಂತ, ಮಾದೇವ್ ಹುಕ್ಕೇರಿ ಸರ್.
ಡ್ರೈವರ್ ಎಲ್ಲ ಅದಾರ ನೋಡಿ.
ನನಗರಿ ಸರ, ನಾ ಟೀರಿಂಗ್ ಮ್ಯಾಗ ಕೂತೀನಿ ಸರ. ಏ ರಾಂಡಿ
ಗಪ್ ಒಂದ್ ಮಿನಿಟ್, ಒಂದ್ ಮಿನಿಟ್ ಟಿಕೆಟ್ ನೀವು ಅವ್ನ ಬಾಜು ನಿಂದ್ರಿ.
ಸರ. ಗಪ್ ಕೂತ್ನಿ. ಅವಾಗ ಏನಿಲ್ಲ, ಅಲ್ಲಿಂದ ಎಲ್ಲರೂ ಬಂದ್ರು. ಹ್ಞೂ, ಅಲ್ಲೇ ಟೀರಿಂಗ್ ಮ್ಯಾಗ ಮುಂದೆ ಐತ್ರಿ ಬಗಲ. ಏ ರಾಂಡಿಚ ಅಂದ್ರ ನನಗೆ ಒಂದ್ ಒಂದ್ ಹೊಡೆದ್ರಿ, ಇಲ್ಲಿ ಒಂದ್ ಇಲ್ಲಿ ಒಂದ್ ಕೊಟ್ರ ನನಗೆ.
ಎಷ್ಟು ಜನ ಇದ್ರು?
ಅವ್ರು ಟೋಟಲ್ ಗಾಡಿ ಊರೆಲ್ಲ ಅಲ್ಲೇ ಐತ್ರಿ, ಅದ ರೋಡ್ ಮ್ಯಾಗ ರೀ.
ಅವ್ರು ಮತ್ ಬಾಳೆ ಕುಂದ್ರು?
ಸಣ್ಣ ಬಾಳೆ ಕುಂದ್ರ ಅವ್ರ.
ನೀವು ಡ್ರೈವರ್ ಏನ್ರಿ?
ನಾ ಡ್ರೈವರ್ ಸರ.
ಅಲ್ಲಿ ಊರನಾರ ಯಾರು
ಇದ್ರಿ ಎಲ್ಲಾರು ಎಲ್ಲಾರು ನೋಡತ್ತಾರ. ಆಮ್ಯಾಗ ನನಗಂದ್ರ ಏ ಗಾಡಿ ತೆಗಿ ಗಾಡಿ ತೆಗಿ ಅಂದ್ರೆ ಎಲ್ಲಾರು ನನಗೆ.
ಏನ್ ಮಾಡಿದ್ರಿ?
ಆ ನನಗ ಇಲ್ಲೇ ಇಲ್ಲಿ ಒತ್ತು ಕೊಟ್ರಿ.
ನಿಮಗೆ ನಿಮಗೂ ಬಡದ್ರ?
ಏ ರಂಡಿಚ ನನಗ ಇಲ್ಲಿ ಹೊಡೆದ್ರಿ ನನಗ. ಇಲ್ಲಿ ಒಂದು ಹೊಡೆದ್ರಿ ನನಗ. ಕತಾಲ ಮುಮಿನ.
ಏ ಸಾಹೇಬ, ಏನಾಯ್ತು? ಏನೇನ್
ಏನು ಕರ್ನಾಟಕ ಸಾರಿಗೆ ಬಸ್ ಅನ್ನು
ಅಣ್ಣ, ಒಂದ್ ಸ್ವಲ್ಪ ನಿಲ್ತಾರೆ ಸರ್, ಒಂದ್ ಸ್ವಲ್ಪ ನಿಲ್ತಾರೆ.
ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ. ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡಿಗರ ಜೊತೆ ಅದಾರಂತ ನಾವು ತಿಳ್ಕೊಂಡಿದ್ವಿ. ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ, ಡ್ರೈವರ್ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಳಿಕುಂದ್ರಿ ಸಾಮ್ರಾದಾರ ಅಂತ ಕೂಡ ಇವರು ಸಾಕಷ್ಟು ಒಂದು 20 ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂತ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು. ಯಾವ ರೀತಿಯಿಂದ ಹೇಳ್ತಾ ಇದಾರೆ ಅವರು? ಇವ್ರಿಗೆ ಮರಾಠಿ ಬೇಕಾದ್ರೂ ಮರಾಠಿದ ಗುಂಡಾದರ್ದಿ ಮಾಡ್ಬೇಕಾದ್ರೂ ಇವ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು. ಕರ್ನಾಟಕದಾಗಿದ್ದು ಕನ್ನಡಿಗರದು ಇಲ್ಲ ನೆಲವನ್ನು ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು, ಮರಾಠಿ ಒಳಗ್ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಡಿತೀವಿ, ನಿಮ್ಮನ್ನು ಕೊಂದುತ್ತೀವಿ, ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಇದು ಹಲ್ಲೆ ಮಾಡಿದಂತ ಒಂದು ಪಾಪ ಸಾವಿರಾರು ಜನನು ನೂರಾರು ಜನನು ಕಾಪಾಡ್ಕೊಂತ ಹೋಗುವಂತ ಒಬ್ಬ ಡ್ರೈವರ್, ಒಬ್ರು ಕನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ. ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲಾರನ್ನೂ ಅವರು ಒಂದು ಜವಾಬ್ದಾರಿಯನ್ನು ಒಯ್ದು ಕಾಟ ತಮ್ಮ ತಮ್ಮ ಊರಲ್ಲಿ ಮುಟ್ಟಿಸ್ತಾರ. ಅಂತದಕ್ಕೆ ಇವ್ರಿಗೆ ಮರಾಠಿ ಮಾತಾಡಂತ ಹೇಳ್ಕಟ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರು ಯಾರು ಇಂತ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದಾರೆ? ಇವ್ರಿಗೆ ಗೊತ್ತಾಗೋದಿಲ್ಲ. ರಾಜಕಾರಣಿಯವರು ನೋಡ್ಕೊಂಡ್ ಕುಂದ್ರಬಾರ್ದು. ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ತಿರಲ್ಲ.
ಈಗ ಅವ್ರ ಹಲ್ಲೆ ಮಾಡ್ಯಾರ, ಕನ್ನಡ ಮಾತಾಡ್ಬೇಕು, ಕನ್ನಡ ಕಲಿಬೇಕು ಅಂತ ಹೇಳಿ ಬಡತಾರ. ಈಗ ನೀವು ಕನ್ನಡ ಸಂಘಟನೆದವ್ರು ಏನ್ ಮಾಡ್ತೀರ? ಅವ್ರು
ನಾವು ಎಲ್ಲರೂ ಸಂಘಟನೆವಾಗಿ ನೇರವಾಗಿ ಖಂಡಿಸ್ತಾ ಇದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವರಾಗಿರ್ಬೋದು, ಕನ್ನಡ ಪರ ಸಂಘಟನೆಯವರು ಎಲ್ಲರೂ ಕೂಡ ಇದನ್ನ ಏನಿದಿಲ್ಲ, ನಾಳೆ ನಾಳೆ ಇವ್ರ ಮೇಲೆ 20 ಜನ ಮೇಲೆ ಇವ್ರು ಕ್ರಮ ತಗೊಂಡು ಇವ್ರು ಅರೆಸ್ಟ್ ಮಾಡಿ ಒಳಗ್ ಹಾಕಲಿಲ್ಲ ಅಂದ್ರೆ ಇದು ನಾವು ಹೋರಾಟವನ್ನು ನಡೆಸ್ಬೇಕಾಗ್ತೈತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಬರೇ ಖಂಡಿಸ್ತೀರೋ ಅವ್ರಿಗೆ ಹುಡುಕಾಡಿ ತಿರುಗಾಡಿ ಕೊಡ್ತೀರೋ ಅವ್ರಿಗೆ?
ಏ ತಿರುಗಾಡ್ ತಿರುಗಾಡ್ ಬಡಿಯುವಂತ ಕೆಲಸ ನಾವೇ ಮಾಡ್ಬೇಕಾಗ್ತೈತಿ ಇನ್ಮೇಲೆ. ಯಾಕೆಂದ್ರೆ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು. ಈಗ ಅವರು ಇಂಥ ದಾದಾಗಿರಿ ಗುಂಡಾಗರ್ದಿ ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಕನ್ನಡಿಗರು ನಾವು ಹೋರಾಟಗಾರರು ಕೂಡ ಯಾರು ಮರಾಠಿ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡ್ ಬಂದ್ರೆ ಅವ್ರು ಒಳ್ಳಾಡಿಸಿ ಬಿಡುವಂತ ಕೆಲಸ ನಾವು ಹೋರಾಟಗಾರ ಮಾಡ್ಬೇಕಾಗಿತ್ತು.
ಲವ್ ಮಾಡ್ರ ಅದನ್ನ ಸಲ.